ಡಾಕ್ಟರ್ ಸಂಗಸಂದ್ರ ವಿಜಯ್ ಕುಮಾರ್ ಅವರ ನೇತೃತ್ವದಲ್ಲಿ ಸಂಘಟನೆಯ ಪದಾಧಿಕಾರಿಗಳನ್ನು ಆಯ್ಕೆ ಮಾಡ್ತಕ್ಕಂಥ ಸಭೆಯನ್ನು ಕರೆದಿದ್ದು, ಆಯ್ಕೆ ಮಾಡಿದ್ದು, ಎಲ್ಲರೂ ಆಯ್ಕೆ ಆಗಿದ್ದಾರೆ. ಅದರಲ್ಲಿ ಕಾರ್ಯ ನಿರ್ವಹಿಸಬೇಕು ಅಂತ ಹೇಳ್ಬಿಟ್ಟು ಅವರು ನಿಯಮಗಳನ್ನು ಕೂಡ ಸೂಚನೆ ಮಾಡಿದ್ದಾರೆ ರಾಜ್ಯಾಧ್ಯಕ್ಷರು. ಆ ಒಂದು ಇದರಲ್ಲಿ ನಾನು ನಾವಿಬ್ಬರು ಒಂದು ಸಂಘಟನೆಯನ್ನ ಹುಟ್ಟಾಕಿದ್ದೆ. ಈ MULBAGAL ತಾಲೂಕಲ್ಲಿ ಯಾರು ಇಲ್ಲ, ಒಬ್ಬ ಏನೋ ಯಾರೋ ಒಬ್ರು ನಾವು ಬ್ಯಾನರ್ ತಗೊಂಡು ಕಟ್ಟಿದ್ದಕ್ಕ ನಮ್ಮಿಬ್ಬರನ್ನ, ಏ ಯಾರು ತಗೊಂಬಂದು ನಮ್ ಬ್ಯಾನರ್ ಕಟ್ಟಬೇಕು, ಬ್ಯಾನರ್ ತೆಗೀರಿ ಅನ್ನೋ ಪಾಟಿಗೆ ಅವರು ಸಂಗಸಂದ್ರ ವಿಜಯ್ ಕುಮಾರ್ ಅವರು ಸೂಪರ್ ಎಕ್ಸೆಲ್ ಗಾಡಿ ಇದ್ದಿದ್ದ ಅವಾಗ ಆ ಆ ಗಾಡಿಯಲ್ಲಿ ಕೂತ್ಕೊಂಡು ನಾವಿಬ್ರು ಹೋಗಿ ಬೆಂಗಳೂರಿಗೆ ಹೋಗ್ಬಿಟ್ಟು ಒಂದು ಬ್ಯಾನರ್ ತಗೊಂಬಂದು ಒಂದು ಕಾಲೋನಿನೇ ಸೃಷ್ಟಿ ಮಾಡಿದ್ದೀರಿ. ಅದು ಸಂಗಸಂದ್ರ ವಿಜಯ್ ಕುಮಾರ್ ಅವರ ನೇತೃತ್ವ. ಆಗ ಅವರು ಇದಾಗಿಲ್ಲ ಅಂಥದ್ದು. ಅಂಥ ಸಂಘಟನೆಯಲ್ಲೇ ನಾವು ಬೆಳೀತಾ ಇರ್ತಕ್ಕಂಥವರು. ಆ ಸಂಘಟನೆಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು. ಈ ನಡುವೆ ಒಂದು ಎರಡು ಮೂರು ವರ್ಷಗಳ ಹಿಂದೆಯಿಂದ ಏನೋ ನನಗೆ ಆಕ್ಸಿಡೆಂಟ್ ಆಗಿ ಒಂದು ನೋವಿನಿಂದ ಈ ಸಂಘಟನೆಗೆ ಬರಲಿಲ್ಲ, ಮತ್ತೆ ಜೊತೆಯಲ್ಲಿರ್ಲಿಲ್ಲ. ಬೇರೆ ಸಂಘಟನೆಯಲ್ಲಿ ಹಾಡಾಡೋದಕ್ಕೆ ಮಾತ್ರ ಕರೀತಾ ಇದ್ರು, ಹೋಗ್ತಾ ಇದ್ನಷ್ಟೇ ವಿನಃ ನಾನು ಯಾವುದೇ ಸಂಘಟನೆಗೂ ಸೇರ್ಪಡೆ ಆಗಿಲ್ಲ. ಸಂಗಸಂದ್ರ ವಿಜಯ್ ಕುಮಾರ್ನ ನಾನು ಕೋಗಿಲೇರು ಗುರುಮೂರ್ತಿ ಬಿಡಲ್ಲ. ದೇಶ ಕೋಶಗಳ ತಿಳಿದು ಜಗದ ದುಃಖವನ್ನು ಅರಿತು ಕಷ್ಟಕ್ಕೆ ಕಾರಣ ಕಂಡು ಹಿಡಿದ ಬುದ್ಧ ಆಗಲಿಲ್ಲ ಇವರಿಗೆ ಆದರ್ಶ, ಅದಕ್ಕೆ ಇನ್ನು ತಪ್ಪೇ ಇಲ್ಲ ಸಂಘರ್ಷ,
ಅದಕ್ಕೆ
ಇನ್ನು ತಪ್ಪೇ ಇಲ್ಲ ಸಂಘರ್ಷ. ದೇಶ ಕೋಶಗಳ ತಿಳಿದು ಜಗದ ದುಃಖವನ್ನು ಅರಿತು ಕಷ್ಟಕ್ಕೆ ಕಾರಣ ಕಂಡು ಹಿಡಿದ ಬುದ್ಧ ಆಗಲಿಲ್ಲ ಇವರಿಗೆ ಆದರ್ಶ, ಅದಕ್ಕೆ ಇನ್ನು ತಪ್ಪೇ ಇಲ್ಲ ಸಂಘರ್ಷ, ಅದಕ್ಕೆ ಇನ್ನು ತಪ್ಪೇ ಇಲ್ಲ ಸಂಘರ್ಷ. ಜೈ ಭೀಮ್.
ಜೈ ಭೀಮ್.